ನಮಸ್ಕಾರ, ನನ್ನ ಹೆಸರು ದಿಗಂತ ಎಸ್ ತುಂಬರ್ಗುದ್ದಿ ಮತ್ತು ನಾ JSS Shri Manjunatheshwara English medium ಸ್ಕೂಲಲ್ಲಿ ಓದ್ತಾ ಇದ್ದೀನಿ. ನಾನು ಮೊದಲು ಈ ಫಿಲಮ್ನಲ್ಲಿ ಭಾಗವಹಿಸ್ಬೇಕಂದ್ರೆ ಆಡಿಷನ್ ಇತ್ತು ಧಾರವಾಡದಲ್ಲಿ. ಸೊ ಆ ಆಡಿಷನ್ ಸಂಬಂಧ ಇಲ್ಲೇ ಧಾರವಾಡದಲ್ಲೇ ಇತ್ತು, ಜೂಬ್ಲಿ ಸರ್ಕಲ್ ಹೊಸೋಲ್ಟಲ್ಲಿ. ನಾನು ಬಂದೆ, ಬಂದು ಆಡಿಷನ್ ಕೊಟ್ಟಾದ್ಮ್ಯಾಗ ಸೆಲೆಕ್ಟ್ ಆದೆ. ಸೆಲೆಕ್ಟ್ ಆಗಿ ಒಂದು 2-3 ತಿಂಗಳು ಬಿಟ್ಟು ಫೋನ್ ಹಚ್ಚಿದ್ರು ಸರ್. ಸರ್ ಫೋನ್ ಹಚ್ಚಿ, ಸೆಲೆಕ್ಟ್ ಆಗಿದೆಯಪ್ಪ, ವಿಲನ್ ಪಾತ್ರ ಇದೆ ಅಂತಂದರು. ಸೊ ನನಗೆ ಭಾಳ ಖುಷಿ ಆಯ್ತು, ಯಾಕಂದರೆ ಸೆಲೆಕ್ಟ್ ಆಗಿದ್ದೀನಿ. ಮತ್ತು ಫಸ್ಟ್ ಪಿಕ್ಚರು ನಾನು ಸೆಲೆಕ್ಟ್ ಆಗಿದ್ದೆ, ವಿಲನ್ ಆಗಿ ಮಾಡಿದ್ದೆ. ಸೆಕೆಂಡ್ ಪಿಕ್ಚರೂ ವಿಲನ್ ಆಗಿ ಸಿಕ್ತು. ಸೊ ಮತ್ತು ಶೂಟಿಂಗಿಗೆ ಹೋಗಿ ಬಾಗಲಕೋಟೆಗೆ. ಮತ್ತು ನಾ ಆ ಫಿಲಮಿಂದ ತುಂಬ ಕಲ್ತಿದ್ದೀನಿ, ಎಲ್ಲ ಟೆಕ್ನಿಕಲ್ ವರ್ಕ್ಸ್ ಕಲ್ತಿದ್ದೀನಿ. ಮತ್ತು ಕ್ಯಾಮ್ರಾ ಎಲ್ಲ ಅಂದರೆ ಜಾಸ್ತಿ ಎಲ್ಲ ಒಂದು ಸ್ವಲ್ಪ ಕ್ಯಾಮ್ರಾ ಎಲ್ಲ ಹೆಂಗೆ ವರ್ಕ್ ಮಾಡ್ತಾರೆ, ಮತ್ತು ಸೆಟ್ ಬಾಯ್ಸ್ ಎಲ್ಲ ಹೆಂಗೆ ಇರಬೇಕು, ಹೆಂಗೆ ಬಿಹೇವ್ ಮಾಡಬೇಕು, ಡಿಸಿಪ್ಲಿನು. ಮತ್ತು ನಾವು ಈಗ ಫಿಲಮ್ ಇಂಡಸ್ಟ್ರಿ ಅಂದರೆ ಅವ್ರು ಹೆಂಗೆ ನಡ್ಕೋಬೇಕು, ದೊಡ್ಡವ್ರ ಜೊತೆ ಹೆಂಗೆ ನಡ್ಕೋಬೇಕು ಎಲ್ಲ ಹೇಳ್ಕೊಟ್ರು. ಆ್ಯಕ್ಟಿಂಗ್ ಅಷ್ಟೇ ಅಲ್ಲ, ಎಲ್ಲ ಎಂಜಾಯ್ಮೆಂಟು ಮಾಡಿದ್ವಿ ಮತ್ತು ತುಂಬ ಕಲ್ತಿದ್ದೆವು ಕೂಡ. ಸೊ ನನಗೆ ಫುಲ್ಲು ಖುಷಿ ಆಗ್ತಾ ಇದೆ, ಯಾಕಂದರೆ ನಾಳೆ ಐನಾಕ್ಸ್ ಥಿಯೇಟರ್ನಲ್ಲಿ ಅದು ನಮ್ಮ ಪಿಕ್ಚರ್ ರಿಲೀಸ್ ಆಗ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ. ಒಂದು ದೊಡ್ಡ ಸ್ಕ್ರೀನ್ ಮೇಲೆ ನಾವೆಲ್ಲ ಕಾಣಿಸ್ತೀವಿ. ಮತ್ತು ಅದು ಕರ್ನಾಟಕ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಬೆಂಗಳೂರಿನಲ್ಲಿ, ಧಾರವಾಡನಲ್ಲಿ, ಹುಬ್ಬಳ್ಳಿಯಲ್ಲಿ ಈ ಥರ ಎಲ್ಲ ರಿಲೀಸ್ ಆಗ್ತಾ ಇದೆ. ಸೊ ಫುಲ್ ಖುಷಿ ಆಗಿದ್ದೀನಿ. ಸೊ ದಯವಿಟ್ಟು ಎಲ್ಲರೂ ಥಿಯೇಟರಿಗೆ ಬನ್ನಿ, ಫಿಲಮ್ ನೋಡಿ, ನಮ್ಮನ್ನು ಆಶೀರ್ವದಿಸಿ, ನಮ್ಮನ್ನು ಬೆಳೆಸಿ ಅಂತ ಕೇಳ್ಕೊತೀನಿ. Thank you.